ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks S K YouTube ಚಾನಲ್ಗೆ ಸ್ವಾಗತ. ಆ, ಬನ್ನಿ, ಇದು ಈ ವರ್ಷ ಅಂದರೆ ಜನವರಿ ಒಳಗಡೆ ನಡೆಯುವಂಥ ನವೋದಯ ಎಕ್ಸಾಮ್ ಸಂಬಂಧಪಟ್ಟಂಥ ಪ್ರಮುಖ ಇಪ್ಪತ್ತು ಗಣಿತ ಪ್ರಶ್ನೆಗಳನ್ನು ಏನು ಮಾಡ್ತಿರ್ತಪ್ಪ ಅಂದ್ರೆ ಕೇಳ್ತಿರ್ತಾನೆ. ಈಗಾಗಲೇ ಈ ಗಣಿತ ಇಪ್ಪತ್ತು ಪ್ರಶ್ನೆಗಳನ್ನು ಈ ಆಲ್ರೆಡಿ ಚಾಪ್ಟರ್ ವೈಸ್ನ ಹೇಳಿದ್ದೀನಿ. ಆ ಚಾಪ್ಟರ್ ವೈಸ್ನ ಹೇಳಿ ಅಫಿಷಿಯಲ್ ಅಂದರೆ ಈ ಇಲ್ಲಿ ಇಯರ್ಗಳನ್ನ ಹಾಕಿದ್ದೀನಿ, ಯಾವ ವರ್ಷದಲ್ಲಿ ಈ ಚಾಪ್ಟರ್ಗಳ ಮೇಲೆ, ಈ ಸಂಖ್ಯೆಗಳು ಮತ್ತು ಸಂಖ್ಯಾ ಪದ್ಧತಿಗಳ ಮೇಲೆ ಯಾವೆಲ್ಲ ಕ್ವಶನ್ಸ್ಗಳನ್ನ ಕೇಳಿದಾನೆ ಅಂತೇಳಿ. ಈ ಕ್ವಶನ್ಸ್ ಈ ವಿಡಿಯೋನ ಏನಂತ ನೋಡ್ರಿ, ಎಲ್ಲ ಕ್ವಶನ್ಸ್ಗಳು ಗೊತ್ತಾಗ್ತವೆ. ಇವೆಲ್ಲ ಅಫಿಷಿಯಲ್ ಕ್ವಶನ್ಸ್ಗಳು. ಈ ಥರ ಕ್ವಶನ್ಸ್ಗಳನ್ನ ಏನಾಗ್ತಿರ್ತಾವಪ್ಪ ಅಂದ್ರೆ ರಿಪೀಟೆಡ್ ಆಗ್ತಿರ್ತವೆ. ಫಸ್ಟ್ ಟೈಮ್ ಚಾನಲ್ ನೋಡ್ತಿರಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಎಲ್ಲ ಚಾಪ್ಟರ್ ವೈಸ್ ಕ್ಲಾಸಸ್ಗಳು ಸಿಗ್ತವೆ, ಕ್ವಶನ್ ಪೇಪರ್ಗಳು ಸಿಗ್ತವೆ, ನೋಡ್ಕೊಡ್ರಿ. ಹಾಗಾದ್ರೆ ಬನ್ನಿ, ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಈ ಕೆಳಗಿನ ಸಂಖ್ಯೆಗಳಲ್ಲಿ ಅವಿಭಾಜ್ಯ ಸಂಖ್ಯೆಯನ್ನು ಗುರುತಿಸ್ರಿ ಅಂತ ಕ್ವಶನ್ಸ್ ಇದೆ. ಅವಿಭಾಜ್ಯ ಸಂಖ್ಯೆ ಅವಿಭಾಜ್ಯ ಸಂಖ್ಯೆ ಅಂದ್ರೇನು? ಯಾವುದೇ ಮಗ್ಗಿ ಒಳಗಡೆ ಭಾಗ ಆಗ್ಲಿಕ್ಕಪ್ಪ ಅಂದ್ರೆ ಅದನ್ನು ಅವಿಭಾಜ್ಯ ಸಂಖ್ಯೆ ಅಂತ ಕರಿತೀವಿ. ಭಾಗ ಆಗುತ್ತಪ್ಪ ಅಂದ್ರೆ ಪುನಃ ಭಾಜ್ಯ ಸಂಖ್ಯೆಗಳಂತ ಕರ್ಕೋತೀವಿ. ಹಾಗಾದ್ರೆ ಅವಿಭಾಜ್ಯ ಸಂಖ್ಯೆ ಯಾವುದು? ಇದ್ರ ಒಳಗಡೆ ಕೊಟ್ಟಂತ ಸಂಖ್ಯೆ ಒಳಗಡೆ ಯಾವುದು ಭಾಗ ಆಗಂಗಿಲ್ಲ ನೋಡ್ರಿ. ನೂರ ಹತ್ತೊಂಬತ್ತು ಇದು ಭಾಗ ಆಗ್ತದೆ, ಹೀಗಾಗಿ ಇದು ಭಾಜ್ಯ ಸಂಖ್ಯೆ. ನೂರ ಇಪ್ಪತ್ತೊಂದು ಹನ್ನೊಂದರ ಮಗ್ಗಿ ಒಳಗಡೆ ಹನ್ನೊಂದರಿಂದ ನೂರ ಇಪ್ಪತ್ತೊಂದು ಇದು ಭಾಗ ಆಗ್ತದೆ, ಇದು ಅಲ್ಲ. ಹಾಗಾದ್ರೆ ನೂರ ಇಪ್ಪತ್ತ್ಮೂರು ನೋಡ್ರಿ, ಮೂರು ನಾಲ್ಕಲೆ ಹನ್ನೆರಡು, ಮೂರು ಒಂದಲೇ ಮೂರು, ನಲವತ್ತೊಂದು ಮೂರಲೆ ನೂರ ಇಪ್ಪತ್ತ್ಮೂರು ಆಗ್ತದೆ, ಇದು ಭಾಗ ಆಗ್ತದೆ. ಇವು ಯಾವುವು ಅಲ್ಲಪ್ಪ ಅಂದ್ರೆ ರೈಟ್ ಆನ್ಸರ್ ಆಪ್ಷನ್ಸ್ ಡಿ ನೂರ ಮೂವತ್ತೊಂದು. ಈ ನೂರ ಮೂವತ್ತೊಂದನ್ನು ನೀವು ಯಾವುದೇ ಸಂಖ್ಯೆ ಒಳಗಡೆ ಭಾಗ ಮಾಡ್ರಿ, ಯಾವುದೇ ಸಂಖ್ಯೆ ಒಳಗಡೆ ಇದು ಭಾಗ ಆಗುವುದಿಲ್ಲ. ಹೀಗಾಗಿ ಆಪ್ಷನ್ಸ್ ಡಿ ರೈಟ್ ಆನ್ಸರ್ ಆಗ್ತದೆ, ಇದು ಅವಿಭಾಜ್ಯ ಸಂಖ್ಯೆ. ನೆಕ್ಸ್ಟ್ ಕ್ವಶನ್ಸ್, ಇಲ್ಲಿ ಎರಡ್ ಸಾವಿರದ ಎಂಟರಲ್ಲಿ ಇಲ್ಲೊಂದು ಕ್ವಶನ್ಸ್ನ ಕೇಳ್ದ ನೋಡ್ರಿ. ಕ್ವಶನ್ಸ್ ಏನ್ ಏನಿದೆಯಪ್ಪ ಅಂದ್ರೆ ಮೂರು ಅಂಕಿಯ ಅತಿ ಚಿಕ್ಕ ಅವಿಭಾಜ್ಯ ಸಂಖ್ಯೆ ಯಾವುದು ಅಂತ ಕ್ವಶನ್ಸ್ ಇದೆ. ಮೂರು ಅಂಕಿಯ ಅತಿ ಚಿಕ್ಕ ನೋಡ್ರಿ, ಮೂರು ಅಂಕಿಯ ಅತ್ಯಂತ ಚಿಕ್ಕ ಸಂಖ್ಯೆ ಯಾವುದು ಅಂತ ನಾವು ನೂರು ಅಂತ ಬರಿತೀವಿ, ಹೌದಾ? ದೊಡ್ಡ ಸಂಖ್ಯೆ ಕೇಳಿದ್ನಪ್ಪ ಅಂದ್ರೆ ಒಂಬೈನೂರ ತೊಂಬತ್ತೊಂಬತ್ತು ಅಂತ ಬರಿತಿದ್ದೀವಿ. ಇದು ಚಿಕ್ಕ ಸಂಖ್ಯೆ, ದೊಡ್ಡ ಸಂಖ್ಯೆ. ಅವ್ರು ಕೇಳಿದ್ದೇನು? ಮೂರು ಅಂಕಿ ಅತಿ ಚಿಕ್ಕ ಅವಿಭಾಜ್ಯ ಅಂದ್ರೆ ಇಲ್ಲಿ ಕೊಟ್ಟಂತ ಮೂರು ಅಂಕಿ ಸಂಖ್ಯೆಗಳಿದಾವೆ, ಅದರೊಳಗೆ ಚಿಕ್ಕದು ಅವಿಭಾಜ್ಯ ಸಂಖ್ಯೆ ಯಾವುದು ನೋಡ್ರಿ. ಇಲ್ಲಿ ನೂರ ಐವತ್ನಾಲ್ಕು ಇದು ಸಮಸಂಖ್ಯೆ ಇರೋದ್ರಿಂದ ಇದು ಭಾಗಾಕಾರ ಆಗ್ತದೆ, ಹೀಗಾಗಿ ತಪ್ಪ, ಇದನ್ನ ತೆಗೆದೋಗಿರಿ. ಇದು ಒಂದ್ ನೂರ ಮೂವತ್ತ್ಮೂರು ಇದೆ, ಇದು ನಿನಗೆ ಭಾಗ ಆಗಲಿ ಭಾಗ ಆಗದೇ ಇರಲಿ, ಇದ್ರ ಒಳಗಡೆ ಯಾವುದು ಸಣ್ಣದಿದೆ? ಇದರ ಸಣ್ಣ ನಂಬರ್ ಯಾವುದು? ನೂರ ಒಂದು. ಯಾವಾಗ ಇದನ್ನು ಚೆಕ್ ಮಾಡಿ ನೋಡ್ಬೇಕು ನಾವು, ನೂರ ಒಂದು ಯಾವುದಾದ್ರೂ ಮಗ್ಗಿ ಒಳಗಡೆ ಭಾಗ ಆಗ್ತೈತೆ ಅಂತೇಳಿ. ನೂರ ಒಂದನ್ನು ನೀವು ಭಾಗಾಕಾರ ಮಾಡಿದಾಗ ಯಾವುದೇ ಮಗ್ಗಿ ಒಳಗಡೆ ಇದು ಭಾಗ ಆಗಂಗಿಲ್ಲ. ಬಾಧ್ಯತೆ ನಿಯಮಗಳನ್ನು ಚೆಕ್ ಮಾಡಿದಾಗ ಇದು ಎರಡರಿಂದ ಭಾಗಾಕಾರ ಆಗಂಗಿಲ್ಲ, ಯಾಕಪ್ಪ ಅಂದ್ರೆ ಇಲ್ಲಿ ಸಮಸಂಖ್ಯೆಗಳಿರ್ಬೇಕು, ಇಲ್ಲಿ ಒಂದಿದೆ, ಹೀಗಾಗಿ ಅಲ್ಲ. ಮೂರರಿಂದ ಅಂದಾಗ ಒಂದು ಜೀರೋ ಕೂಡಿಸಿದ್ರೆ ಒಂದು, ಒಂದು ಒಂದು ಕೂಡಿಸಿದ್ರೆ ಎರಡಾಯ್ತು. ಹಾಗಾದರೆ ಇದು ಮೂರರ ಬಾಧ್ಯತೆ ನಿಯಮ ಒಳಗಡೆ ಬರಂಗಿಲ್ಲ, ಹೀಗಾಗಿ ಇದು ಮೂರರಿಂದ ಆಗಲ್ಲ, ನಾಲ್ಕರಿಂದ ಆಗಲ್ಲ, ಐದರಿಂದ ಆಗಲ್ಲ, ಯಾವುದೇ ಮಗ್ಗಿ ಒಳಗಡೆ ಆಗುವುದಿಲ್ಲ ಅಂದ್ರೆ ಹಾಗಾಗಿ ಅತ್ಯಂತ ಮೂರಂಕಿ ಅತಿ ಚಿಕ್ಕ ಅವಿಭಾಜ್ಯ ಸಂಖ್ಯೆ ಯಾವುದಪ್ಪ ಅಂದ್ರೆ ಒಂದೂರ ಒಂದು. ಇದು ಎ ರೈಟ್ ಆನ್ಸರ್ ಆಗ್ತದೆ. ಸರ್ ಇವು ಆಗುವುದಿಲ್ಲಲ್ರಿ, ಇವು ಆಗುದು ನಮ್ಗೆ ಬೇಕಾಗಿಲ್ಲ, ಅಲ್ಲಿ ಚಿಕ್ಕದು ಹೇಳ್ಯಾರಿಲ್ಲ, ಇದಕ್ಕಿಂತ ಇದು ಸಣ್ಣದೈತಿಲ್ಲ, ಹೀಗಾಗಿ ಸಣ್ಣದನ್ನ ನಾವು ಗುರುತಿಸಾಕ ನಾವು ನೋಡ್ಬೇಕು ಆಲ್ಮೋಸ್ಟ್.
ನೆಕ್ಸ್ಟ್ ಎರಡು ಸಾವಿರದ ಒಂಬತ್ತರಲ್ಲಿ ನೋಡ್ರಿ, ವರ್ಷ ಒಂದೊಂದು ಕ್ವಶನ್ಸ್ ಈ ಅವಿಭಾಜ್ಯ ಸಂಖ್ಯೆಗಳ ಮೇಲೆ ಕ್ವಶನ್ಸ್ನ ಕೇಳ್ತಾನೆ. ಎರಡು ಸಾವಿರದ ಏಳು, ಎಂಟು, ಒಂಬತ್ತು ಈ ಥರ. ಇನ್ನು ಎರಡು ಅಂಕಿಗಳ ಅತಿ ದೊಡ್ಡ ಅವಿಭಾಜ್ಯ ಸಂಖ್ಯೆ ಯಾವುದು? ಅಲ್ಲಿ ಮೂರು ಅಂಕಿಗಳದ್ದು ಕೇಳಿದ್ರು, ಇಲ್ಲಿ ಎರಡು ಅಂಕಿಗಳ ಅತ್ಯಂತ ದೊಡ್ಡ ಸಂಖ್ಯೆ. ದೊಡ್ಡ ಸಂಖ್ಯೆ ಎರಡು ಅಂಕಿ ದೊಡ್ಡ ಸಂಖ್ಯೆ ಅಂದ್ರೆ ತೊಂಬತ್ತೊಂಬತ್ತು ಅಂತ ಕೇಳ್ತೀವಿ, ಕರಿತೀವಿ ನಾವು. ಆದ್ರೆ ಅವರು ದೊಡ್ಡ ಸಂಖ್ಯೆ ಕೇಳಿಲ್ಲ, ದೊಡ್ಡ ಅವಿಭಾಜ್ಯ ಸಂಖ್ಯೆ ಅಂದ್ರೆ ಯಾವುದು ಅಂತ ಕ್ವಶನ್ಸ್ ಕೇಳಿದ, ಅಂದ್ರೆ ಭಾಗ ಆಗ್ಲಾರ್ದು. ನೋಡ್ರಿ, ಇರ ಹತ್ತು ಹತ್ತೊಂಬತ್ತು ಐತಿ, ಇದು ದೊಡ್ಡದಲ್ಲ, ಇದನ್ನು ತೆಗೆದೋಗಿರಿ. ಇಲ್ಲಿ ತೊಂಬತ್ತೊಂದು ಇದು ಭಾಗ ಭಾಗ ಆಗುವಂಥ ಸಂಖ್ಯೆ, ಭಾಜ್ಯ ಸಂಖ್ಯೆ ಅಂತ ಕೇಳ್ತೀವಿ. ತೊಂಬತ್ಮೂರು ಕೂಡ ಭಾಜ್ಯ ಸಂಖ್ಯೆ. ಹಾಗಾದ್ರೆ ಇಲ್ಲಿ ಅವಿಭಾಜ್ಯ ಸಂಖ್ಯೆ ಕೇಳಿದರೆ, ಹೀಗಾಗಿ ತೊಂಬತ್ತೇಳು ಇದೊಂದು ಅವಿಭಾಜ್ಯ ಸಂಖ್ಯೆ. ಹೀಗಾಗಿ ಆಪ್ಷನ್ಸ್ ಸಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್, ಹಾ ಒಂದು ಮತ್ತು ಇಪ್ಪತ್ತರ ನಡುವೆ ಒಂದು ಮತ್ತು ಇಪ್ಪತ್ತರ ನಡುವೆ ಎಷ್ಟು ಅವಿಭಾಜ್ಯ ಸಂಖ್ಯೆಗಳಿವೆ ಅಂತ ಕ್ವಶನ್ಸ್ ಇದೆ. ಅವಿಭಾಜ್ಯ ಸಂಖ್ಯೆಗಳಂದ್ರೇನು? ಯಾವುದೇ ಮಧ್ಯೆ ಒಳಗಡೆ ಭಾಗ ಆಗದೆ ಇರುವಂಥದ್ದು. ಹಾಗಾದ್ರೆ ಒಂದು ಮತ್ತು ಇಪ್ಪತ್ತರ ನಡುವೆ ಎಷ್ಟು ಅದಾವು? ಒಂದನ್ನು ಬರೆಯಂಗಿಲ್ಲ, ಒಂದು ಇದು ಅವಿಭಾಜ್ಯ ಸಂಖ್ಯೆನೂ ಅಲ್ಲ, ಭಾಜ್ಯ ಸಂಖ್ಯೆನೂ ಅಲ್ಲ. ಹಾಗಾಗಿ ಅತ್ಯಂತ ಚಿಕ್ಕ ಅವಿಭಾಜ್ಯ ಸಂಖ್ಯೆ ಯಾವುದಪ್ಪ ಅಂದ್ರೆ ಎರಡು. ಎರಡರಂತೂ ಅವಿಭಾಜ್ಯ ಸಂಖ್ಯೆಗಳು ಸ್ಟಾರ್ಟ್ ಆಗ್ತವೆ. ಎರಡು, ಮೂರು, ಐದು, ನೆಕ್ಸ್ಟ್ ಏಳು, ಹಾಗೆ ಅಂಶದಾಗ ಒಂಬತ್ತನ್ನು ಬರಿಬಾರ್ದು. ಒಂಬತ್ತು ಇದು ಭಾಜ್ಯ ಸಂಖ್ಯೆ ಆಗ್ತದೆ, ಮೂರು ಮಧ್ಯೆ ಹೋಗ್ತದೆ. ಹಾಗಾಗಿ ಒಂಬತ್ತು ಬರೆಯಂಗಿಲ್ಲ. ಒಂಬತ್ತು ಬಿಟ್ಟರೆ ಹನ್ನೊಂದು, ನೆಕ್ಸ್ಟ್ ಹದಿಮೂರು, ಹದಿಮೂರು ಬಿಟ್ಟರೆ ಹದಿನೈದು ಬರಿಬಾರ್ರಿ, ಹದಿನೈದು ಭಾಜ್ಯ ಸಂಖ್ಯೆ ಆಗ್ತದೆ. ನೆಕ್ಸ್ಟ್ ಹದಿನೇಳು ಬಿಟ್ಟರೆ ಹತ್ತೊಂಬತ್ತು. ಟೋಟಲ್ ಇಷ್ಟು ಅವಿಭಾಜ್ಯ ಸಂಖ್ಯೆಗಳು ಬರ್ತವೆ ಒಂದು ಮತ್ತು ಇಪ್ಪತ್ತರ ನಡುವೆ. ಟೋಟಲ್ ಎಷ್ಟಾದವು ಏನು ಸರಿ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ಹಾಗಾದರೆ ಎಷ್ಟು ಅವಿಭಾಜ್ಯ ಸಂಖ್ಯೆಗಳದಾವಪ್ಪ ಅಂದ್ರೆ ಒಂದು ಮತ್ತು ಇಪ್ಪತ್ತರ ನಡುವೆ ಎಂಟು ಅವಿಭಾಜ್ಯ ಸಂಖ್ಯೆಗಳಿದಾವೆ. ಹೀಗಾಗಿ ಆಪ್ಷನ್ಸ್ ಎ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ಇವೆಲ್ಲ ನೋಡ್ರಿ, ವರ್ಷದಿಂದ ವರ್ಷಕ್ಕೆ ಈ ಥರನೇ ಕ್ವಶನ್ಸ್ಗಳನ್ನ ಕೇಳ್ತಾನೆ. ಅದಕ್ಕೋಸ್ಕರ ಅಫಿಷಿಯಲ್ ಕ್ವಶನ್ಸ್ಗಳನ್ನ ಬಿಡಿಸ್ತಿರ್ತೀವಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಿಮಗೆ ಎಕ್ಸಾಮ್ ಅನ್ನೋಟ್ಟಿಗೆ ಎಲ್ಲ ಕ್ವಶನ್ಸ್ಗಳೇನಾಗ್ತವಪ್ಪ ಅಂದ್ರೆ ರಿಪೀಟ್ ಆಗ್ತವೆ. ಇನ್ನೂ ಡಿಫ್ರೆಂಟ್ ಡಿಫ್ರೆಂಟ್ ಕ್ವಶನ್ಸ್ಗಳನ್ನ ತೊಗೊಂಡು ಎಲ್ಲ ಚಾಪ್ಟರ್ದು ನಾನು ಡಿಸ್ಕಸ್ ಮಾಡಿ ಹಾಕಿರ್ತೀನಿ. ನೆಕ್ಸ್ಟ್ ಕ್ವಶನ್ಸ್ ಇಲ್ಲಿ ನೋಡ್ರಿ, ಒನ್ ಜೀರೋ ತ್ರೀ ಫೋರ್ ಮತ್ತು ಫೈವ್ ಎಂಬ ಅಂಕೆಗಳಿಂದ ರಚಿಸಬಹುದಾದ ಅತಿ ಸಣ್ಣ ಬೆಸ ಅಂದರೆ ವಿಷಮ ಸಂಖ್ಯೆ ಯಾವುದು? ಬೆಸ ಸಂಖ್ಯೆ ಯಾವುದು ಗುರುತಿಸ್ರಿ ಅಂತ ಹೇಳ್ಯಾರ. ಇದೇ ಸಂಖ್ಯೆಗಳನ್ನು ಬಳಸ್ಕೊಂಡು ಇಲ್ಲಿ ನೋಡ್ರಿ, ಬೆಸ ಸಂಖ್ಯೆ ಇಲ್ಲೆಲ್ಲ ಕಡೆ ಒಂದು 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 ಕೊಟ್ಟನ, ಇದು ಸಂಬಂಧ ಇಲ್ಲ ಆನ್ಸರ್ ತೆಗೆದೋಗಿರಿ. ಇದು ಎರಡು ಸಾವಿರದ ನಾಲ್ಕರಲ್ಲಿ ಕೇಳಿದಾರೆ ನೋಡ್ರಿ ಈ ಥರ. ಇಲ್ಲಿ ಅತಿ ಸಣ್ಣ ಬೆಸ ಸಂಖ್ಯೆ ನೋಡ್ರಿ, ಎಲ್ಲ ಇಲ್ಲಿ ಮೂರದ, ಇಲ್ಲಿ ಮೂರದ, ಇದು ಬೆಸ ಸಂಖ್ಯೆ, ಇದನ್ನು ಕೂಡ ಲಾಸ್ಟ್ಗೆ ಐದು ಇರ್ತದೆ, ಇದು ಬೆಸ ಸಂಖ್ಯೆ. ಸಣ್ಣದು ಯಾವುದು ಗುರುತಿಸ್ರಿ ಅಂತ ಹೇಳಿದ್ರೆ ಹತ್ತು ಸಾವಿರದ ಮುನ್ನೂರ ನಲವತ್ತೈದು, ಹತ್ತು ಸಾವಿರ ಹತ್ತು ಸಾವಿರ ಎಲ್ಲ ಕಡೆ ಐತಿ. ಹಾಗಾದ್ರೆ ಇದು ಮುನ್ನೂರ ನಲವತ್ತೈದು, ಇದು ನಾಲ್ಕುನೂರ ಐವತ್ಮೂರು ಅದ. ಹೀಗಾಗಿ ಇದಕ್ಕಿಂತ ದೊಡ್ಡದೈತಿ. ಇದು ಏನದಪ್ಪ ಅಂದ್ರೆ ಇದನ್ನು ದೊಡ್ಡದಿದೆ. ಹಾಗಾದ್ರೆ ಸಣ್ಣದು ಯಾವ್ದೀಗ? ಹತ್ತು ಸಾವಿರದ ಮುನ್ನೂರ ನಲವತ್ತ ಐದು ಸಣ್ಣ ಸಣ್ಣದಿರುವಂಥ ಈ ಎರಡು ನಂಬರ್ ಒಳಗಡೆ ಯಾವ್ದು ಸಣ್ಣದೀಗ? ಹತ್ತು ಸಾವಿರದ ಮುನ್ನೂರ ನಲವತ್ತೈದು ಸಣ್ಣ. ಹೀಗಾಗಿ ಅದು ಕೂಡ ಬೆಸ ಸಂಖ್ಯೆ ಒಳಗಡೆ ಇದೆ. ಹೀಗಾಗಿ ಆಪ್ಷನ್ಸ್ ಒಂದು ರೈಟ್ ಆನ್ಸರ್ ಆಗ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್.
ನೆಕ್ಸ್ಟ್ ಕ್ವಶನ್ಸ್ ಏನಿದೆ? ನಾಲ್ಕು ಅಂಕಿಗಳ ನಾಲ್ಕು ಅಂಕಿಗಳ ಏನು ಬರ್ರಿ ಅಂತ ಹೇಳಿದ್ರೆ ಅವರು ಅತಿ ದೊಡ್ಡ ಹಾಗೂ ಅತಿ ಸಣ್ಣ ಸಂಖ್ಯೆಗಳ ಮೊತ್ತ ಎಷ್ಟು ಅಂತ ಕ್ವಶನ್ಸ್ನ ಕೇಳಿದ್ದಾರೆ. ನಾಲ್ಕು ಅಂಕಿಗಳ ಅತ್ಯಂತ ದೊಡ್ಡ ಸಂಖ್ಯೆ ಎಷ್ಟು ಅಂತ ಕ್ವಶನ್ಸ್ನ ಕೇಳಿದಾಗ ನಾವು ನಾಲ್ಕು ಒಂಬತ್ತು ಬರೀಬೇಕು. ಒಂದು, ಎರಡು, ಮೂರು, ನಾಲ್ಕು. ನಾಲ್ಕು ಅಂಕಿ ಅತ್ಯಂತ ದೊಡ್ಡದಾದ ಸಂಖ್ಯೆ ಯಾವುದು? ನಾಲ್ಕು ಒಂಬತ್ತು. ನಾಲ್ಕು ಅಂಕಿಯ ಅತ್ಯಂತ ಚಿಕ್ಕದಾದ ಸಂಖ್ಯೆ ಯಾವುದು ಅಂತ ಕ್ವಶನ್ಸ್ನ ಕೇಳಿದ್ನಪ್ಪ ಅಂದ್ರೆ ಸಾವಿರ, ಒಂದು ಸಾವಿರ. ಟೋಟಲ್ ಎಡಿಷನ್ ಮಾಡ್ರಿ, ಇವ್ರ ಮೊತ್ತ ಅಂತ ಕೇಳಿದ್ದಾರೆ. ಒಂಬತ್ತಕ್ಕೆ ಒಂಬತ್ತು, ಒಂಬತ್ತಕ್ಕೆ ಒಂಬತ್ತು, ಒಂಬತ್ತಕ್ಕೆ ಒಂಬತ್ತು, ಒಂಬತ್ತು ಒಂದು ಹತ್ತು, ಹತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಅಂತ ಕೇಳ್ತೀವಿ. ಹೀಗಾಗಿ ಇದು ಆಪ್ಷನ್ಸ್ ಎಲ್ಲಿದೆ? ಆಪ್ಷನ್ಸ್ ಬಿ ಇದಾಗಿದೆ. ಬಿ ರೈಟ್ ಆನ್ಸರ್ ಆಗ್ತದೆ. ಭಾಳ ಸಿಂಪ್ಲೆಸ್ಟ್ ಕ್ವಶನ್ಸ್ಗಳಿರ್ತಿರ್ತಾವೆ ಈ ಚಾಪ್ಟರ್ ಮೇಲೆ. ಆದರೆ ಹಿಂಗೆ ಬರ್ತಾವೆ ಕ್ವಶನ್ಸ್ ಅಂತೇಳಿ ನೀವು ಏನು ಮಾಡ್ರಪ್ಪ ಅಂದ್ರೆ ಒಂದು ಕ್ವಶನ್ಸ್ ಅಂದರೂ ಈ ಚಾಪ್ಟರ್ ಮೇಲೆ ಬರ್ತದೆ, ನೀವು ನೆನಪಿಟ್ಕೊಡ್ರಿ. ನೆಕ್ಸ್ಟ್ ಕ್ವಶನ್ಸ್, ಮೂವತ್ತು ಸಾವಿರದ ಏಳ್ನೂರ ನಲವತ್ತಾರು ಎಂಬ ಸಂಖ್ಯೆಯಲ್ಲಿ ಯಾವ ಅಂಕೆಗೆ ಅಧಿಕ ಸ್ಥಾನ ಮೌಲ್ಯ ಇದೆ? ಇದು ಎರಡು ಸಾವಿರದ ಐದು, ಇದ್ರಾಗೇನು ಲೆಕ್ಕ ಮಾಡೋದಿಲ್ಲ. ಅಧಿಕ ಮೌಲ್ಯ ಇರುವಂಥ ಸಂಖ್ಯೆ ಯಾವುದನ್ನ ಗುರುತಿಸ್ರಿ ಅಂತ ಹೇಳ್ತಾರೆ. ಇದ್ರಾಗ ದೊಡ್ಡ ಬಿಡಿ ಹತ್ತು, ನೂರು, ಸಾವಿರ, ಹತ್ತು ಸಾವಿರ. ಹಾಗಾದ್ರೆ ಹತ್ತು ಸಾವಿರ ಅಂದರೆ ಇದು ಮೂವತ್ತು ಸಾವಿರ ಇದ್ರ ಬೆಲೆ ಆಗ್ತದೆ. ಸ್ಥಾನ ಸ್ಥಾನ ಅಂದಾಗ ಇದ್ರದ್ದು ಹತ್ತು ಸಾವಿರ ಸ್ಥಾನ, ಬೆಲೆ ಅಂದಾಗ ಮೂವತ್ತು ಸಾವಿರ ಅಂತ ಕೇಳ್ತೀವಿ ಮೂರದ್ದು. ಹಾಗಾದರೆ ಅಧಿಕ ಹೆಚ್ಚಿರುವಂಥ ಮೌಲ್ಯ ಇರುವಂಥ ನಂಬರ್ ಯಾವುದಪ್ಪ ಅಂದ್ರೆ ಮೂರು. ಹೀಗಾಗಿ ಆಪ್ಷನ್ಸ್ ಇಲ್ಲಿ ಮೂರು, ಕಡಿಮೆ ಅಂದಾಗ ಆರು, ಅಂದರೆ ಬಿಡಿ ಸ್ಥಾನ ಆರು ಹೇಳಿ ನೀವು ರೈಟ್ ಆನ್ಸರ್ನ ಹಾಕಬೇಕಾಗ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್, ಹ್ಞೂ ಇಲ್ಲಿ ಏನಿದೆಯಪ್ಪ ಅಂದ್ರೆ ಸೆವೆನ್ ಜೀರೋ ಒನ್ ಟೂ ಮತ್ತು ತ್ರೀ ಎಂಬ ಅಂಕೆಗಳಿಂದ ರಚಿಸಬಹುದಾದ ಅತಿ ಚಿಕ್ಕ ಐದು ಅಂಕೀಯ ಸಮಸಂಖ್ಯೆ ಯಾವುದು ಅಂತ ಕ್ವಶನ್ಸ್ ಕೇಳಿದ್ದಾರೆ. ಸಮಸಂಖ್ಯೆ ಯಾವುದು ಅಂತ ಗುರುತಿಸ್ರಿ ಅಂತ ಅಂದಾಗ ನೀವು ಕೊನೆ ಇಲ್ಲಿ ಸಮಸಂಖ್ಯೆಗಳನ್ನ ಮೊದಲು ಹುಡುಕಾಡಬೇಕು. ಇದು ಬೆಸ್ಟ್ ಸಂಖ್ಯೆ ಐತಿ, ಹಾಗಾಗಿ ಇದು ಆಪ್ಷನ್ಸ್ ಆಗಕ್ಕೆ ಸಾಧ್ಯ ಇಲ್ಲ. ಕೊನೆಗೆ ಏಳು ಇರೋದ್ರಿಂದ ಅದು ಬೆಸ್ಟ್ ಸಂಖ್ಯೆ ಆಗಿರ್ತದೆ. ಇನ್ನು ಇದೇ ಸಂಖ್ಯೆಗಳು ಬರ್ಕೊಂಡು ಅತಿ ಚಿಕ್ಕ ಐದು ಅಂಕೆಯ ಸಮಸಂಖ್ಯೆ, ಚಿಕ್ಕ ಸಂಖ್ಯೆ ಅಂತಂತಂದಾಗ ಇಲ್ಲಿ ನೋಡ್ರಿ, ಇದು ಎಪ್ಪತ್ಮೂರು ಸಾವಿರ ಅದ, ಇದು ಹತ್ತು ಸಾವಿರ ಅದ, ಇದು ಹನ್ನೆರಡು ಸಾವಿರ ಅದ. ನೋಡ್ರಿ, ನಮಗೆ ಅತ್ಯಂತ ಚಿಕ್ಕದಂದ್ರೆ ಹತ್ತು ಸಾವಿರ ಇರಬೇಕು. ಹೀಗಾಗಿ ಆಪ್ಷನ್ಸ್ ಎ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ಇವೆಲ್ಲ ಒಂದು ಸ್ವಲ್ಪ ಸ್ಪೀಡ್ ಇದ್ದ ವಿದ್ಯಾರ್ಥಿಗಳಿಗೆ ಏನಾಗ್ತದೆ, ಎಲ್ಲ ಸುಲಭ ಅನಿಸ್ತಿರ್ತವೆ. ಒಂದಿಷ್ಟು ಈಗ ಜಸ್ಟ್ ನೋಡುವಂಥ ವಿದ್ಯಾರ್ಥಿಗಳಿಗೆ ಏನಾಗಂಗಿಲ್ಲ, ಇವು ಎಲ್ಲಿ ಕ್ವಶನ್ಸ್ ರೀ ಇವು ಅಂತೇಳಿ ಅನಿಸ್ತಿರ್ತದೆ. ಅದಕ್ಕೋಸ್ಕರ ಎಲ್ಲರಿಗೂ ಈ ಅಫಿಷಿಯಲ್ ಕ್ವಶನ್ಸ್ಗಳು ಬಿಡಿಸ್ತಿರ್ತೀವಿ, ನೋಡ್ಕೊಳ್ರಿ. ಇನ್ನೂ ಎಲ್ಲ ಚಾಪ್ಟರ್ಗಳನ್ನು ಕವರ್ ಮಾಡ್ಬೇಕು ನಾವು. ಇನ್ನು ಬರೀ ಚಾಪ್ಟರ್ ವೈಸ್ನ ಹೇಳಿದ್ದೀನಿ. ಈ ಥರ ಅಫಿಷಿಯಲ್ ಕ್ವಶನ್ಸ್ಗಳನ್ನು ಈಗ ಸ್ಟಾರ್ಟ್ ಮಾಡಿದ್ದೀನಿ. ಇದು ಒಂದೇ ವಿಡಿಯೋ. ನೆಕ್ಸ್ಟ್ ಕ್ವಶನ್, ಈ ಕೆಳಗಿನವುಗಳಲ್ಲಿ ಅತಿ ದೊಡ್ಡ ಸಂಖ್ಯೆ ಯಾವುದು ಅಂತ ಕ್ವಶನ್ಸ್ ಇದೆ. ಇಲ್ಲಿ ನಾಲ್ಕು, ಒಂದು, ಎರಡು, ಮೂರು, ನಾಲ್ಕು ನಂಬರ್ ಕೊಟ್ಟಿದ್ದಾನೆ. ಇದ್ರ ಒಳಗಡೆ ಯಾವುದು ದೊಡ್ಡ ಸಂಖ್ಯೆ ಅಂತ ಕೇಳಿದಾನೆ. ಯಾವುದು ದೊಡ್ಡ ಸಂಖ್ಯೆ ಇದ್ರಾಗ ಇಲ್ಲಿ ನೋಡ್ರಿ, ಎಲ್ಲ ಕಡೆ ಹತ್ತು ಸಾವಿರ, ಹತ್ತು ಸಾವಿರ, ಹತ್ತು ಸಾವಿರ, ಹತ್ತು ಸಾವಿರ ಐತಿ. ಇನ್ನು ನೂರು ಡಿಜಿಟ್ ನೋಡ್ರಿ, ಇಲ್ಲಿ ಎರಡು ನೂರು ಐತಿ, ಇಲ್ಲಿ ಎರಡು ನೂರು ಐತಿ, ಇಲ್ಲಿ ಮುನ್ನೂರು ಐತಿ. ಹಾಗಾದ್ರೆ ಎರಡು ನೂರು, ಎರಡು ನೂರು ಹೋದವು. ದೊಡ್ಡದು ಯಾವುದು ಕೇಳ ನಮಗೆ ದೊಡ್ಡದು ಬೇಕಾಗಿ ಇಲ್ಲಿ ಮುನ್ನೂರು ಐತಿ, ಇಲ್ಲಿ ಒಂಬತ್ತು ಐತಿ. ಹಾಗಾದ್ರೆ ದೊಡ್ಡದು ಯಾವುದು? ಒಂಬತ್ತು ನೂರು. ಹಾಗಾದ್ರೆ ರೈಟ್ ಆನ್ಸರ್ ಯಾವುದು? ಆಪ್ಷನ್ಸ್ ಡಿ ರೈಟ್ ಆನ್ಸರ್ ಆಗ್ತದೆ. ಅತ್ಯಂತ ದೊಡ್ಡದಾದ ಸಂಖ್ಯೆ ಇದು.
ನೆಕ್ಸ್ಟ್ ಇಲ್ಲಿ ನೋಡ್ರಿ, ಮೊದಲ ಹತ್ತು ಬೆಸ ಸ್ವಾಭಾವಿಕ ಸಂಖ್ಯೆಗಳ ಏನಪ್ಪ ಅಂದ್ರೆ ಮೊತ್ತ ಎಷ್ಟು ಅಂತ ಕ್ವಶನ್ಸ್ನ ಕೇಳಿದಾನೆ. ಮೊದಲ ಹತ್ತು ಬೆಸ ಸ್ವಾಭಾವಿಕ ಸಂಖ್ಯೆ ಅಂತ ಹೇಳ್ಕೊಂತ ಅಂದಾಗ ಇದನ್ನ ಏನು ಮಾಡಬೇಕು? ಹತ್ತು ಸ್ವಾಭಾವಿಕ ಸಂಖ್ಯೆಗಳನ್ನ ಬರ್ಕೊಂಡು ಅದರಾಗ ಬೆಸ ಸ್ವಾಭಾವಿಕ ಸಂಖ್ಯೆಗಳು ಅಷ್ಟೇ ಬರ್ಕೋಬೇಕಾ? ಅದನ್ನ ಬರ್ಕೊಂಡು ಮಾಡೋದು ಅಷ್ಟೇ. ಇಲ್ಲಿ ಹತ್ತಕ್ಕಿಂತ ಟೆನ್ ಟೆನ್ ಸ್ಕ್ವೇರ್ ಎಷ್ಟಪ್ಪ ಅಂದರೆ ಹಂಡ್ರೆಡ್. ಹಾಗಾದರೆ ಅದು ಎಷ್ಟಾಗಿರ್ತದಪ್ಪ ಅಂದ್ರೆ ನೂರು ಆಗಿರ್ತದೆ. ಬೇಕಾದ್ರೆ ಇದನ್ನು ಒಂದರಿಂದ ಇಪ್ಪತ್ತರವರೆಗಿನ ಸಂಖ್ಯೆಗಳಲ್ಲಿ ಅವಿಭಾಜ್ಯ ಸಂಖ್ಯೆಗಳ ಸಂಖ್ಯೆಯು ಶೇಕಡ ಎಷ್ಟಿದೆ ಅಂತ ಕ್ವಶನ್ಸ್ ಇದೆ. ಇಲ್ಲಿ ಶೇಕಡ ಎಷ್ಟಿದೆ ಅಂತಂದಾಗ ಇನ್ನೇಗರ ಇದೇ ಕ್ವಶನ್ಸ್ ಒಳಗಡೆ ನೋಡಿದೇವಿ, ಒಂದರಿಂದ ಇಪ್ಪತ್ತರವರೆಗಿನ ಒಟ್ಟು ಅವಿಭಾಜ್ಯ ಸಂಖ್ಯೆಗಳು ಎಷ್ಟು ಅಂತೆ. ಎಷ್ಟಿದಾವೆ? ಎಂಟಿದಾವೆ. ಎಷ್ಟರಾಗವು? ಇಪ್ಪತ್ತರಾಗ ಎಂಟಿದಾವೆ. ಹಾಗಾದ್ರೆ ಒಂದರಿಂದ ಇಪ್ಪತ್ತು ಅಂತಂದಾಗ ಎಷ್ಟಿದಾವು ನಂಬರ್ ಲಾಸ್ಟು? ಇಪ್ಪತ್ತಿದಾವ. ಆ ಇಪ್ಪತ್ತನ್ನ ಏನು ಮಾಡಕಪ್ಪ ಅಂದ್ರೆ ಕೆಳಗಡೆ ಬರೀಬೇಕು. ಎಷ್ಟು ಸಂಖ್ಯೆಗಳಿದಾವು? ಎಷ್ಟು? ಎಂಟು ಸಂಖ್ಯೆಗಳು ಅವಿಭಾಜ್ಯ ಸಂಖ್ಯೆಗಳು. ಪರ್ಸೆಂಟೇಜ್ ಅಂದ್ರೆ ಶೇಕಡ ಅಂತ ಅಂತಂದಾಗ ನೂರು ಮಾಡಬೇಕು. ಈಗ ಇಪ್ಪತ್ತೊಂದಲೇ ಇಪ್ಪತ್ತು, ಇಪ್ಪತ್ತ ಐದಲೇ ನೂರು, ಹಾಗಾದರೆ ಎಂಟೈದಲೇ ನಲವತ್ತು. ಹಾಗಾದರೆ ಎಷ್ಟು ಪರ್ಸೆಂಟೇಜ್ ಆಗಿರ್ತದಪ್ಪ ಅಂದ್ರೆ ಫಾರ್ಟಿ ಪರ್ಸೆಂಟೇಜ್ ಏನಾಗಿರ್ತದಪ್ಪ ಅಂದ್ರೆ ಅದ್ರ ಒಳಗಡೆ ಅವಿಭಾಜ್ಯ ಸಂಖ್ಯೆಗಳು ಪರ್ಸೆಂಟೇಜ್ ಆಗಿರ್ತದೆ. ಆಪ್ಷನ್ಸ್ ಡಿ ರೈಟ್ ಆನ್ಸರ್ ಆಗ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್ ನೋಡ್ರಿ, ಇದು ಎರಡು ಸಾವಿರದ ಹದಿನಾಲ್ಕರಲ್ಲಿ ಕೇಳಿದಂಥ ಕ್ವಶನ್ಸು. ಇಲ್ಲಿ ನೋಡ್ರಿ, ಇದು ಇಲ್ಲಿ ಇನ್ನೊಂದು ಕ್ವಶನ್ಸ್ ಇದೆ. ಜೀರೋ, ಫೋರ್, ಸಿಕ್ಸ್ ಮತ್ತು ಏಟ್ ಅಂಕೆಗಳಲ್ಲಿ ಎಲ್ಲವನ್ನ ಪುನರಾವರ್ತನೆಯಾಗಬಹುದು. ಉಪಯೋಗಿಸಿ ಮಾಡಿದ ಸಂಖ್ಯೆಗಳಲ್ಲಿ ಅತಿ ದೊಡ್ಡ ಹಾಗೂ ಅತಿ ಚಿಕ್ಕ ಆರು ಅಂಕೆಯ ಸಂಖ್ಯೆಗಳೊಳಗಿನ ವ್ಯತ್ಯಾಸ ಇದಾಗಿದೆ ಅಂತ ಕ್ವಶನ್ಸ್ ಇದೆ. ನೋಡ್ರಿ, ಇದೇ ಸಂಖ್ಯೆಗಳನ್ನು ನೋಡಿಕೊಂಡು ಅತ್ಯಂತ ದೊಡ್ಡದಾದ ಸಂಖ್ಯೆ ಬರೀರಿ ಅಂದ್ರೆ ನೋಡ್ರಿ, ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಸಂಖ್ಯೆ ಇದಾವಲ್ಲ ಇವು. ಅತ್ಯಂತ ದೊಡ್ಡ ಸಂಖ್ಯೆನ ಬರೀರಿ ಅಂತ ಹೇಳಿದ್ದಾರೆ. ದೊಡ್ಡ ಸಂಖ್ಯೆ ಬರೀರಿಯಪ್ಪ ಅಂದ್ರೆ ನಾನೇನು ಮಾಡ್ತೀನಪ್ಪ ಅಂದ್ರೆ ಇದ್ರಾಗ ಎಂಬತ್ತೆಂಟು ಎಷ್ಟು ಸಂಖ್ಯೆ ಬರೀ ಅಂತ ಹೇಳಿದಾರೆ ಅವರು? ಆರು ಅಂಕಿಯ ಸಂಖ್ಯೆ ಬರೀ ಅಂತ ಹೇಳಿದಾರೆ. ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು ಅದಾವೆ. ಹಾಗಾದರೆ double eight double six double six four zero ಆರು ಅಂಕೆ ಅದಾವ. ಎರಡು, ನಾಲ್ಕು, ಆರು, ಆರು ಸಂಖ್ಯೆ ಅದು ಇದು. ಇನ್ನು ಅತ್ಯಂತ ಆರು ಅಂಕೆ ಚಿಕ್ಕ ಸಂಖ್ಯೆ, ಆರು ಅಂಕೆ ಅತ್ಯಂತ ಚಿಕ್ಕ ಸಂಖ್ಯೆ ಅಂದ್ರೆ ನಾಲ್ಕು ಬರೀಬೇಕು. ಡಬಲ್ ಫಾರ್ಟಿ ನಲವತ್ತು, ನೆಕ್ಸ್ಟ್ ಆರು ಆರು ಡಬಲ್ ಏಟ್. ಇದು ಅತ್ಯಂತ ಚಿಕ್ಕದಾದ ಸಂಖ್ಯೆ ಆಗ್ತದೆ. ಇದನ್ನು ವ್ಯತ್ಯಾಸ ತೆಗೀರಿ. ವ್ಯತ್ಯಾಸ ತೆಗೆದಾಗ ಹತ್ತರಾಗ ಎಂಟು ಕಳೆದ್ರೆ ಎರಡು, ಲಾಸ್ಟಿಗೆ ಎರಡು ಇರುವಂಥ ಆಪ್ಷನ್ಸ್ ರೈಟ್ ಆನ್ಸರ್ ಆಗ್ತದೆ. ಇಲ್ಲಿ ಎರಡು ಇದೆ ನೋಡ್ರಿ, ಹೀಗಾಗಿ ಆಪ್ಷನ್ಸ್ ಎ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ಇಷ್ಟೇ simple questions. In next questions.
ಅತಿ ದೊಡ್ಡ ಐದು ಅಂಕಿಯ ಅತಿ ದೊಡ್ಡ ಐದು ಅಂಕಿಯ ಸಂಖ್ಯೆ ಮತ್ತು ಅತಿ ದೊಡ್ಡ ನಾಲ್ಕು ಅಂಕಿಯ ಸಂಖ್ಯೆಯ ಮೊತ್ತ ಎಷ್ಟು ಅಂತ ಕ್ವಶನ್ಸ್ ಇದೆ. ಇದು ನೋಡ್ರಿ, ಅತಿ ದೊಡ್ಡ ಐದು ಅಂಕಿ, ಅತ್ಯಂತ ಐದು ದೊಡ್ಡ ಅಂದ್ರೆ ಐದು ಒಂಬತ್ತು ಬರೀಬೇಕು, ಮೂರು ನಾಲ್ಕು ಐದು. ನೆಕ್ಸ್ಟ್ ನಾಲ್ಕು ಅಂಕಿಯ ಅತಿ ದೊಡ್ಡ ನಾಲ್ಕು ಅಂಕಿಯ ಸಂಖ್ಯೆ, ಅತಿ ದೊಡ್ಡ ನಾಲ್ಕು ಅಂಕಿಯ ಸಂಖ್ಯೆ ಅಂದ್ರೆ ನಾಲ್ಕು ಒಂಬತ್ತು ಬರೀರಿ, ಇದನ್ನು ಕೂಡಿಸ್ರಿ. ಒಂಬತ್ತು ಒಂಬತ್ತು ಎಷ್ಟಪ್ಪ ಅಂದ್ರೆ ಹದಿನೆಂಟು, ಒಂಬತ್ತು ಒಂದು ಹತ್ತು ಒಂದು ಹತ್ತೊಂಬತ್ತು, ನೈಂಟಿ ಏಯ್ಟ್ ಇರಬೇಕು. ನೆಕ್ಸ್ಟ್ ಒಟ್ಟು ಕೂಡಿಸ್ಬೇಕಾಗ್ತದೆ, ಒಂಬತ್ತು ಒಂದು ಹತ್ತು, ಮ್ಯಾಗಿಂದ ಒಂದು ಒಂಬತ್ತು, ನೆಕ್ಸ್ಟ್ ಒಂಬತ್ತು ಒಂದು ಹತ್ತು ಒಂದು ಒಂಬತ್ತು, ಒಂಬತ್ತು ಒಂದು ಹತ್ತು, ಹತ್ತು ತ್ರಿಬಲ್ ನೈನ್ ಏಯ್ಟ್, ಹತ್ತು ತ್ರಿಬಲ್ ನೈನ್ ಏಯ್ಟ್. ಆಪ್ಷನ್ಸ್ ಬಿದಾಗೈತೆ ನೋಡ್ರಿ, ಬಿ ರೈಟ್ ಆನ್ಸರ್ ಆಗ್ತದೆ. ಈ ಥರ ಈ ಕ್ವಶನ್ಸ್ಗಳನ್ನ ಏನು ಮಾಡ್ತಿರ್ತಾನಪ್ಪ ಅಂದ್ರೆ ಇಲ್ಲಿ ಕೇಳ್ತಿರ್ತಿರ್ತಾನೆ. ಇದು ಕೂಡ ಸೇಮ್ ಕ್ವಶನ್ಸ್ ಇದೆ. ಈ ಕ್ವಶನ್ಸ್ನ ಏನು ಮಾಡ್ರಪ್ಪ ಅಂದ್ರೆ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ, ಅಂದ್ರೆ ಈ ಕ್ವಶನ್ಸ್ ನಿಮ್ಗೆ ಅರ್ಥ ಆಗ್ತಾವೋ ಇಲ್ಲ ಅಂತೇಳಿ ನಮ್ಗೆ ಗೊತ್ತಾಗ್ತದೆ. ಸರಿಯಾದ ಆನ್ಸರ್ಸ್ಗಳನ್ನ ಯಾರು ಕಮೆಂಟ್ ಮಾಡಿರ್ತಾರೆ ಅವ್ರಿಗೆಲ್ಲರಿಗೆ ನಾನು ಹಾರ್ಟ್ ಬಟನ್ನ ಕೊಟ್ಟು ರಿಪ್ಲೈಗಳನ್ನು ಮಾಡ್ತಿರ್ತೀನಿ. ಈ ಥರ ಕ್ವಶನ್ಸ್ಗಳು ಬರ್ತಿರ್ತವೆ ಎಲ್ಲ ಚಾಪ್ಟರ್ ವೈಸ್ಗಳು. ಇದೇ ಥರ ಎಲ್ಲ ಚಾಪ್ಟರ್ಗಳನ್ನು ಮಾಡ್ತೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ನಿಮ್ಗೆ ಎಕ್ಸಾಮ್ ಕೊನ್ನೋಟಿಗೆ ಎಲ್ಲವೂ ಹೆಲ್ಪ್ ಮಾಡ್ತೀನಿ. ಓಕೆ, ಧನ್ಯವಾದಗಳು.